ಇಂದು ಸಮುದಾಯ ಸಂಘಟನೆಯ ವತಿಯಿಂದ ನಡೆದ ಕಾಲೇಜು ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಶಿವಪ್ರಸಾದ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜವಳಗೆರ, ದ್ವಿತೀಯ ಸ್ಥಾನ ತಸ್ಲೀಂ ಶಾರದಾ ಮಹಿಳಾ ಕಾಲೇಜ್ ಸಿಂಧನೂರು ಹಾಗೂ ಅನುರಾಧ ವಾಸವಿ ಪದವಿ ಪೂರ್ವ ಕಾಲೇಜ್ ಸಿಂಧನೂರು ಪಡೆದಿದ್ದಾರೆ. ಸಮುದಾಯ ಸಂಘಟನೆ ಇದೇ ತಿಂಗಳು 24, 25, 26ರಂದು 3 ದಿನಗಳ ಕಾಲ ನಾಟಕೋತ್ಸವವನ್ನು ನಗರದ ಟೌನ್ ಹಾಲ್ನಲ್ಲಿ ನಡೆಯಲಿದ್ದು, ಈ ನಾಟಕೋತ್ಸವದ ಭಾಗವಾಗಿ ಪ್ರೌಢಶಾಲೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ ಹಮ್ಮಿಕೊಂಡಿದ್ದು, ಇಂದು ಶನಿವಾರ ಕಾಲೇಜು ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆ ನಡೆದು, ಸ್ಪರ್ಧೆಯಲ್ಲಿ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅಂತಿಮವಾಗಿ ಶಿವಪ್ರಸಾದ್ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಜವಳಗೆರ ಪ್ರಥಮ ಸ್ಥಾನ ಮತ್ತು ತಸ್ಲೀಂ ಶಾರದಾ ಮಹಿಳಾ ಕಾಲೇಜ್ ಸಿಂಧನೂರು ಹಾಗೂ ಅನುರಾಧ ವಾಸವಿ ಪದವಿ ಪೂರ್ವ ಕಾಲೇಜ್ ಸಿಂಧನೂರು ಇಬ್ಬರು ದ್ವಿತೀಯ ಸ್ಥಾನ ಪಡೆದು ವಿಜೇತರಾಗಿದ್ದಾರೆ. ಸ್ಪರ್ಧೆಯಲ್ಲಿ ವಿಜೇತರಾದ ಮೂರು ಜನ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ನಾಟಕೋತ್ಸವದ ಕೊನೆಯ ದಿನ 26/8/2024ರ ಸಂಜೆ ಟೌನ್ ಹಾಲ್ನಲ್ಲಿ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ನೀಡಲಾಗುವುದು ಎಂದು ಸಮುದಾಯ ಸಂಘಟನೆಯ ಅಧ್ಯಕ್ಷ ಶರ್ಬಣ್ಣ ನಾಗಲಾಪುರ್ ತಿಳಿಸಿದ್ದಾರೆ.